ಹಲೋ, ನಮಸ್ಕಾರ ಎಲ್ಲರಿಗೂ. ಇಂದಿನ ವಿಷಯ ಬಂದು ಧ್ಯಾನದ ಬಗ್ಗೆ ಶ್ರೀ ವಿವೇಕಾನಂದರು ಏನನ್ನು ಹೇಳಿದ್ದಾರೆ, ಬನ್ನಿ ತಿಳ್ಕೊಳ್ಳೋಣ. ಈ ಧ್ಯಾನದ ಬಗ್ಗೆ ತುಂಬ ಜನ ಗುರು ಹಿರಿಯರು ಅವರ ಅನುಭವವನ್ನು ಅವರದೇ ಆದ ರೀತಿಯಲ್ಲಿ ಹಂಚಿಕೊಂಡಿದ್ದಾರೆ. ಅದರಲ್ಲಿ ವಿವೇಕಾನಂದರು ಸಹ ಒಬ್ಬರು. ಅವ್ರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ಮೊದಲನೆಯದಾಗಿ, ಬೇರೆಲ್ಲದಕ್ಕಿಂತಲೂ ಹೆಚ್ಚಾಗಿ ಧ್ಯಾನವೊಂದೇ ನಮ್ಮನ್ನು ಸತ್ಯದ ಸಮೀಪಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಸೊ ಯುಗ ಯುಗಗಳಿಂದ ಏನು ಯಾವ ಸತ್ಯ ನಡ್ಕೊಂಡು ಬರ್ತಾ ಇದೆ, ಈಗ ಏನಿದೆ, ಮುಂದೆ ಮುಂದೆ ಯಾವ್ದು ಕಂಟಿನ್ಯೂ ಆಗುತ್ತೆ. ಸೊ ಎಷ್ಟೇ ಯುಗಗಳು ಬಂದರೂ ಅದು ಚೇಂಜ್ ಆಗದೆ ಇರೋವಂಥದ್ದು, ಅಂಥ ಸತ್ಯಕ್ಕೆ ನಮ್ಮನ್ನು ಕರೆದುಕೊಂಡೋಗಿ ನಿಲ್ಲಿಸುತ್ತಂತೆ ಈ ಧ್ಯಾನ. ಸೊ ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ. ಎರಡನೇದು, ನಿಮ್ಮ ಹೃದಯದಲ್ಲಿ ಆಕಾಶವನ್ನು ಚಿಂತಿಸಿ, ಆ ಆಕಾಶದ ಮಧ್ಯದಲ್ಲಿ ಜ್ಯೋತಿಯೊಂದು ಬೆಳಗುತ್ತಿದೆ ಎಂದು ಚಿಂತಿಸಿ, ಆ ಜ್ಯೋತಿಯೇ ನಿಮ್ಮ ಆತ್ಮವೆಂದು ಚಿಂತಿಸಿ. ಆ ಜ್ಯೋತಿಯ ಒಳಗೆ ಇನ್ನೊಂದು ದಿವ್ಯ ಜ್ಯೋತಿ ಇದೆ, ಅದೇ ನಿಮ್ಮ ಆತ್ಮದ ಆತ್ಮನಾದ ಪರಮಾತ್ಮ. ಇಂತಹ ಪರಮಾತ್ಮನನ್ನು ನಿಮ್ಮ ಹೃದಯದಲ್ಲಿ ಧ್ಯಾನಿಸಿ. ಎರಡನೇ ಪಾಯಿಂಟ್ ಈ ಥರ ಇದೆ. ಇದರ ಅರ್ಥ ಏನಂದರೆ, ನಮ್ಮ ಆತ್ಮದ ಮೂಲಾಂಶವೇ ಪರಮಾತ್ಮ. ಸೊ ಆ ಪರಮಾತ್ಮನನ್ನು ನಾವು ನಮ್ಮ ಹೃದಯದಲ್ಲಿಟ್ಟು ಧ್ಯಾನಿಸ್ಬೇಕು ಅಂತ ಅರ್ಥ. ಯಾಕಂದರೆ ನಾವೆಲ್ಲರೂ ಅಷ್ಟೇ ಆ ಪರಮಾತ್ಮನಿಂದ ಬಂದಿರೋ ಬಿಂದುಗಳೇ, ಅಂದರೆ ಚಿಕ್ಕ ಚಿಕ್ಕ ಪೀಸಸ್ ಅಂತ ಹೇಳ್ಬೋದು. ಸೊ ಆ ಪರಮಾತ್ಮನಲ್ಲಿ ಯಾವ ಗುಣಗಳಿದೆ ಆ ಒಂದು ಗುಣಗಳು ನಮ್ಮ ಆತ್ಮಕ್ಕೂ ಸಹ ಇದೆ. ಸೊ ಅದರಿಂದ ನಾವು ಆ ಒಂದು ಮೂಲ ಶಕ್ತಿಗೆ ಕನೆಕ್ಟ್ ಆಗಬೇಕು. ಇದು ಹೇಗೆ ಸಾಧ್ಯ ಆಗುತ್ತೆ? ಕೇವಲ ಧ್ಯಾನದಿಂದ ಮಾತ್ರನೇ. ಸೊ ನಾವು ಈ ಧ್ಯಾನದಿಂದ ಮೂಲ ಶಕ್ತಿಗೆ ಕನೆಕ್ಟ್ ಆಗಿ ಅಂತ ಹೇಳ್ತಾ ಇದ್ದಾರೆ ಅವರು. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನು ಅಂದರೆ, ಧ್ಯಾನ ಆಧ್ಯಾತ್ಮಿಕ ಜೀವನಕ್ಕೆ ಬಹಳ ಸಹಕಾರಿಯಾದುದು. ಧ್ಯಾನ ಮಾಡುವಾಗ ನಾವು ಮನಸ್ಸನ್ನು ಪ್ರಾಪಂಚಿಕ ಭಾವನೆಯಿಂದ ಬೇರ್ಪಡಿಸಿ ನಮ್ಮ ಪವಿತ್ರ ಸ್ವಭಾವವನ್ನು ಅನುಭವಿಸಲು ಯತ್ನಿಸುವೆವು. ಧ್ಯಾನದಲ್ಲಿ ನಾವು ಯಾವ ಬಾಹ್ಯ ಸಹಾಯವನ್ನು ಆಶ್ರಯಿಸುವುದಿಲ್ಲ. ಇದರ ಅರ್ಥ ಏನಂದರೆ, ಈ ಧ್ಯಾನವು ನಮ್ಮನ್ನ ಈ ಪ್ರಾಪಂಚಿಕ ಲೋಕದಿಂದ ಬೇರ್ಪಡಿಸುತ್ತದೆ, ಬೇರ್ಪಡಿಸಿ ನಮ್ಮನ್ನು ಉನ್ನತ ಸ್ಥಿತಿಗೆ ನಮ್ಮ ಮನಸ್ಥಿತಿಯನ್ನು ಕರೆದೊಯ್ತದೆ. ಅದು ಯಾವ ಥರ ಸ್ಥಿತಿ ಆಗುತ್ತದೆ ಅಂದರೆ ಪರಮಾನಂದ ಸ್ಥಿತಿ. ಆ ಸ್ಥಿತಿಯಲ್ಲಿ ನಾವಿರ್ತೀವಿ ಧ್ಯಾನ ಮಾಡುವಾಗ.
ಮತ್ತು ಈ ಧ್ಯಾನ ಮಾಡುವಾಗ ನಾವು ಯಾರ ಮೇಲೂ ಡಿಪೆಂಡ್ ಆಗೋ ಪ್ರಮೇಯನೇ ಬರೋದಿಲ್ಲ. ಯಾಕಂದರೆ ನಾವು ಇವಾಗ ಪೂಜೆ ಅಥವಾ ಯಾಗ ಯಜ್ಞಗಳು ಮಾಡ್ಬೇಕಾದ್ರೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲೇಬೇಕಾಗತ್ತೆ. ಯಾವ ವಿಧಿವಿಧಾನಗಳಾಗಲಿ ಏನೇ ಒಂದಾಗಲಿ ನಮ್ಗೆ ಗೊತ್ತಿರೋದಿಲ್ಲ. ಸೊ ನಾವು ಡಿಪೆಂಡ್ ಆಗದೆ ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೂ ನಾವು ಪೂಜಾರಿ ಮೇಲೆ ಅಥವಾ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲೇ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ಯಾರ ಅವಶ್ಯಕತೆಯೂ ಬರೋದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ನಾಲ್ಕನೇ ಪಾಯಿಂಟ್ ಬಂದು ಧ್ಯಾನ ಅತ್ಯದ್ಭುತವಾದದ್ದು. ಧ್ಯಾನ ಮಾಡುವ ಮನಸ್ಸೇ ಆಧ್ಯಾತ್ಮಿಕ ಜೀವನಕ್ಕೆ ಅತ್ಯಂತ ಸಮೀಪವಾದದ್ದು. ನಮ್ಮ ನಿತ್ಯ ಜೀವನದಲ್ಲಿ ಧ್ಯಾನದಲ್ಲಿರುವ ಈ ಒಂದು ಕ್ಷಣ ಮಾತ್ರ ನಾವು ಜಡವಾಗಿರುವುದಿಲ್ಲ. ಆತ್ಮ ತನ್ನನ್ನು ಕುರಿತು ತಾನೇ ಚಿಂತಿಸುತ್ತಿರುತ್ತದೆ. ಆಗ ಎಲ್ಲ ಬಾಹ್ಯ ಉಪಾಧಿಗಳಿಂದ ಮುಕ್ತವಾಗಿರುತ್ತದೆ. ಆತ್ಮನ ಅತಿ ಅದ್ಭುತವಾದ ಸ್ಪರ್ಶದ ಸ್ಥಿತಿಯೇ ಧ್ಯಾನ. ಸೊ ಇದರ ಅರ್ಥ ಏನಂದರೆ, ಧ್ಯಾನ ಒಂದು ತುಂಬ ಅದ್ಭುತವಾದ ಪ್ರಕ್ರಿಯೆ ಅಂತೆ. ಮತ್ತು ಧ್ಯಾನ ಮಾಡಬೇಕು ಅನ್ನೋ ಮನಸ್ಸು ಬಂದರೆ ಸಾಕಂತೆ, ಆ ವ್ಯಕ್ತಿ ಸ್ಪಿರಿಚುಯಾಲಿಟಿಗೆ ತುಂಬ ಹತ್ರದಲ್ಲಿದ್ದಾರೆ ಅಂತ ಅರ್ಥ ಅಂತೆ. ಯಾಕಂದರೆ ಧ್ಯಾನದ ಬಗ್ಗೆ ಎಷ್ಟೇ ಜನ ಕೇಳಿದ್ರೂ ಸಹ ಧ್ಯಾನ ಮಾಡಬೇಕು ಅನ್ನೋ ಮನಸ್ಸು ಯಾರಿಗೂ ಅಷ್ಟು ಬೇಗ ಬರೋದಿಲ್ಲ. ಸೊ ಅದಕ್ಕೆ ಅವರು ಈ ರೀತಿ ಹೇಳ್ತಾ ಇದ್ದಾರೆ, ಧ್ಯಾನ ಸಮಯದಲ್ಲಿ ಮಾತ್ರ ನಾವು ಅರಿವಿನಿಂದ ಕೂಡಿರ್ತೀವಂತೆ. ಅಂದರೆ ನಾವು ದೇಹ ಸ್ಥಿತಿಯಲ್ಲಿ ಇರೋಲ್ಲ, ಆಗ ನಾವು ಆತ್ಮಸ್ಥಿತಿಯನ್ನು ನಾವು ಫೀಲ್ ಮಾಡ್ತಾ ಇರ್ತೀವಿ. ಬೇರೆ ಸಮಯಗಳಲ್ಲಿ ನಾವು ಕೇವಲ ಭೌತಿಕ ಸ್ಥಿತಿಯಲ್ಲಿ ನಮ್ಮನ್ನು ನಾವು ನೋಡ್ಕೊಳ್ತಾ ಇರ್ತೀವಿ. ಕೇವಲ ದೇಹ, ನನ್ನಲ್ಲಿ ಯಾವ ಶಕ್ತಿನೂ ಇಲ್ಲ, ಸೊ ನಾನು ಅಂದರೆ ನಾವು ಜಸ್ಟ್ ಕಣ್ಣಿಗೆ ಏನು ಕಾಣುತ್ತೆ ಅದನ್ನು ಮಾತ್ರ ಸತ್ಯ ಅಂತ ನಂಬ್ತಾ ಇರ್ತೀವಿ. ನಮ್ಮಲ್ಲೂ ಸಹ ಅನಂತವಾದ ಶಕ್ತಿ ಅಡಗಿದೆ ಅಂತ ನಾವು ಧ್ಯಾನಕ್ಕೆ ಬಂದ ಮೇಲೇ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ, ಅದು ಅನುಭವಕ್ಕೆ ಸಹ ಬರುತ್ತೆ. ಮತ್ತೇನೆಂದರೆ, ಈ ಧ್ಯಾನ ಸಮಯದಲ್ಲಿ ನಾವು ಈ ಪ್ರಾಪಂಚಿಕತೆಯಿಂದ ದೂರ ಆಗಿರೋದ್ರಿಂದ ನಮ್ಗೆ ಯಾವುದೇ ಇಲ್ಲಿನ ಬೇಕು ಬೇಡಗಳು ಯಾವುದನ್ನು ಒಂದು ಬಾಧೆ ಮಾಡೋದಿಲ್ವಂತೆ. ಸೊ ಆ ಟೈಮಲ್ಲಿ ಆ ಆತ್ಮಸ್ಥಿತಿಗೆ ನಾವು ಹೋಗಿ ನಮ್ಮ ಆತ್ಮದ ಉದ್ದೇಶಗಳೇನು, ನಾವೇನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನಮ್ಮ ಅರಿವಿಗೆ ಬರ್ತಾ ಹೋಗುತ್ತದು. ಸೊ ನಮ್ಮ ಮನಸ್ಸಿನ ಕೆಲಸ ಶೂನ್ಯವಾದಾಗ ಆ ಮನಸ್ಸು ತಾನೇ ತಾನಾಗಿ ನಮ್ಮ ಅದ್ಭುತವಾದ ಆತ್ಮದ ಸ್ಪರ್ಶದ ಅನುಭವನ ತಗೊಳ್ಳುತ್ತೆ. ತುಂಬ ಒಳ್ಳೆಯ ಅನುಭವ ಇದು. ಆ ಒಂದು ಸ್ಪರ್ಶದ ಸ್ಥಿತಿಗೆ ನಮ್ಮನ್ನು ತೆಗೆದುಕೊಂಡು ಹೋಗೋದೇ ಈ ಧ್ಯಾನ ಅಂತ ಹೇಳ್ಬೋದು. ನೆಕ್ಸ್ಟ್ ಐದನೇ ಪಾಯಿಂಟ್ ಬಂದು, ನಮ್ಮಲ್ಲಿ ಬದಲಾಗದೇ ಇರುವಂತಹ ಅನಂತ ಆನಂದ ಇದೆ. ಧ್ಯಾನವು ಅಂತಹ ಆನಂದಕ್ಕೆ ಇರುವ ಬಾಗಿಲು. ಪ್ರಾರ್ಥನೆ, ವಿವಿಧ ಬಗೆಯ ಪೂಜೆ ಪುನಸ್ಕಾರಗಳೆಲ್ಲ ಧ್ಯಾನದ ಪೂರ್ವ ಸಿದ್ಧತೆಗಳು ಅಷ್ಟೇ.
ಸೊ ಈ ಪ್ರಾರ್ಥನೆ ಮತ್ತು ವಿವಿಧ ಪೂಜೆ ಪುನಸ್ಕಾರಗಳು ಇದೆಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ಪು ನಮ್ಮ ಧ್ಯಾನಕ್ಕೆ ಪೂರ್ವ ಸಿದ್ಧತೆಗಳಿದ್ದಾಗೆ. ಜಸ್ಟ್ ಇವಾಗ ಇದು ಹೇಗಂದರೆ, ಫಾರ್ ಎಕ್ಸಾಂಪಲ್ ಈಗ ಜಿಮ್ಮು ಅಥವಾ ಎಲ್ಲರೂ ಸೇರ್ಕೊಳ್ತೀರಾ ಅಂದ್ಕೊಳ್ಳಿ, ನಿಮಗೆ ಹೋದ ತಕ್ಷಣವೇ ದೊಡ್ಡ ದೊಡ್ಡದು ಮಾಡೋಕ್ಕೆ ಬಿಡಲ್ಲ ಅವರು. ಸೊ ಚಿಕ್ಕ ಚಿಕ್ಕ ವಾರ್ಮಪ್ಪು ಅದೆಲ್ಲ ಹೇಳ್ಕೊಡ್ತಾರೆ. ಸೊ ಆ ಥರ ಇಲ್ಲೂ ಅಷ್ಟೇ, ಮೊದಲನೇ ಧ್ಯಾನ ಅಂತ ಹೇಳ್ಬಿಟ್ರೆ ಮನಸ್ಸು ನಮ್ಮದು ಅಷ್ಟು ಬೇಗ ಒಗ್ಗಲ್ಲ. ಸೊ ಅದಕ್ಕೆ ಈ ಪ್ರಾರ್ಥನೆ ಪೂಜೆ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋದಾಗ ನಮ್ಮ ಮನಸ್ಸು ಒಂದು ಅದಕ್ಕೆ ಬರುತ್ತೆ. ಆವಾಗ ನಾವು ಆ ಸ್ಟೆಪ್ ರೀಚ್ ಆದಾಗ ಧ್ಯಾನ ಮಾಡೋದು ತುಂಬ ಈಸಿ ಆಗುತ್ತೆ. ಸೊ ಇದೆಲ್ಲದರಿಂದ ನಾವು ಒಂದು ವಿಧಿ ವಿಧಾನನ ಕಲ್ತ್ಕೊಳ್ತೀವಿ, ಒಂದು ಡಿಸಿಪ್ಲಿನ್ ಲೈಫ್ನ ನಾವು ಕಲ್ತ್ಕೋತೀವಿ. ಸೊ ಇದೆಲ್ಲ ಕಲಿತಾಗ ನಾವು ಧ್ಯಾನಕ್ಕೆ ಹೋಗೋದು ಅಥವಾ ಕೂರೋದು ತುಂಬ ಈಸಿ ಆಗುತ್ತೆ. ಒಂದು ಆಸನ ಸಿದ್ಧಿ ಇರ್ಬೋದು, ಏನೇ ಒಂದಾಗಲಿ. ಸೊ ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಇದೆಲ್ಲ ಮುಗಿಸ್ಕೊಂಡೇ ನಾವು ಫೈನಲ್ ಡೆಸ್ಟಿನೇಷನ್ ರೀಚ್ ಆಗಬೇಕಾಗತ್ತೆ. ನೆಕ್ಸ್ಟ್ ಆರನೇ ಪಾಯಿಂಟ್ ಬಂದು, ನಿಮ್ಮ ಶಕ್ತಿಯನ್ನು ಕೇವಲ ಮಾತಿನಲ್ಲಿ ವ್ಯಯಗೊಳಿಸದೆ ಮೌನದಲ್ಲಿ ಧ್ಯಾನಿಸಿ. ಹೊರ ಪ್ರಪಂಚದ ಆಗುಹೋಗುಗಳು ನಿಮ್ಮನ್ನು ಕದಡದಿರಲಿ. ನಿಮ್ಮ ಮನಸ್ಸು ಉನ್ನತ ಸ್ಥಿತಿಯಲ್ಲಿದ್ದಾಗ ಪ್ರಪಂಚದ ಅರಿವೇ ಇರುವುದಿಲ್ಲ. ಮೌನದಲ್ಲಿ ಶಕ್ತಿಯನ್ನು ಕ್ರೋಢೀಕರಿಸಿ ಆಧ್ಯಾತ್ಮ ಶಕ್ತಿಯ ಮಹಾ ಆಗರವಾಗಿರಿ. ಇಲ್ಲಿ ಏನಂದರೆ ಗುರುಗಳು ಮೌನದ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಮೌನ ಎಷ್ಟು ನಮ್ಮ ಶಕ್ತಿಯನ್ನು ವ್ಯಯ ಆಗೋದನ್ನು ತಡೆಯುತ್ತೆ ಅಂದರೆ ಹೇಳೋಕ್ಕೆ ಆಗೋದಿಲ್ಲ. ಅಷ್ಟು ಶಕ್ತಿ ನಮ್ಮದು ಕೇವಲ ಮಾತಿನಿಂದ ನಾವು ಕಳ್ಕೊಳ್ತಾ ಇರ್ತೀವಂತೆ. ಆ ಶಕ್ತಿಯೆಲ್ಲ ನಮ್ಮಲ್ಲೇ ನಾವು ಉಳಿಸ್ಕೊಂಡಾಗ ನಾವು ಸ್ಪಿರಿಚುವಲಿ ತುಂಬಾ ಗ್ರೋತ್ ಆಗ್ಬೋದಂತೆ. ನಾವೆಷ್ಟು ಮೌನವಾಗಿರ್ತೀವಿ, ನಮ್ಮ ಮನಸ್ಸಿನ ಶಕ್ತಿ ಮತ್ತು ಏಕಾಗ್ರತೆ ಅನ್ನೋದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತಂತೆ. ನೆಕ್ಸ್ಟ್ ಏಳನೇ ಪಾಯಿಂಟ್ ಬಂದು, ಆಂತರ್ಯದಲ್ಲಿ ಸಿಂಹ ಸದೃಶವೂ ಶಾಶ್ವತವೂ ಪವಿತ್ರವೂ ಸ್ವಯಂ ಜ್ಯೋತಿ ಸ್ವರೂಪವೂ ಮತ್ತು ನಿತ್ಯ ಮುಕ್ತವೂ ಆದ ಆತ್ಮವಿದೆ. ಅಂತಹ ಆತ್ಮವನ್ನು ಒಬ್ಬನು ಧ್ಯಾನ ಮತ್ತು ಏಕಾಗ್ರತೆಯ ಮೂಲಕ ನೇರವಾಗಿ ಸಾಕ್ಷಾತ್ಕರಿಸಿಕೊಳ್ಳಬಹುದು. ಆಗ ಮಾಯಾ ಪ್ರಪಂಚ ಅಂಥವರ ಪಾಲಿಗೆ ಇಲ್ಲವಾಗುತ್ತದೆ. ಇದರರ್ಥ ಕೇವಲ ಧ್ಯಾನದಿಂದ ಮಾತ್ರ ನಾವು ನಮ್ಮ ಆತ್ಮವನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು ಅಂತ ಅರ್ಥ. ಸೊ ಈ ಭೂಮಿನೇ ಒಂದು ಮಾಯಾ ಪ್ರಪಂಚ ಅಂತ ಹೇಳ್ಬೋದು. ನಾವೇನೇ ಕೆಲಸ ಮಾಡ್ತಾ ಇರಲಿ, ಯೋಚನೆಗಳು ಅನ್ನೋದು ಬಂದು ಹೋಗ್ತಾನೆ ಇರುತ್ತೆ. ಪೂಜೆ ಮಾಡುವಾಗಲೂ ಸಹ ಅದು ಬಿಡೋದೇ ಇಲ್ಲ. ಸೊ ಇದೆಲ್ಲದರಿಂದ ನಾವು ಮುಕ್ತ ಆಗಬೇಕು ಅಂದರೆ ಧ್ಯಾನ ಮಾತ್ರನೇ. ಧ್ಯಾನದಲ್ಲಿ ಮಾತ್ರ ನಾವು ಈ ಮಾಯಾ ಪ್ರಪಂಚದಿಂದ ಬೇರ್ಪಡಿಸ್ಕೊಳ್ಬೋದು. ಆಗ ಮಾತ್ರ ನಾವು ಶಾಶ್ವತವಾದ ನೆಮ್ಮದಿಯ ಸ್ಥಿತಿ ಕಾಣ್ಬೋದು.
ಕೊನೆಯದಾಗಿ, ಏಕಾಗ್ರತೆಯುಳ್ಳ ಮನಸ್ಸು ಆತ್ಮದ ಎಲ್ಲ ಮೂಲೆ ಮೂಲೆಗಳನ್ನು ತೋರಿಸಿಕೊಡುತ್ತದೆ. ಈ ಧ್ಯಾನದಿಂದ ನಮಗೆ ಏಕಾಗ್ರತೆ ಅನ್ನೋ ಸ್ಥಿತಿ ಸಿದ್ಧಿಸ್ತಾ ಹೋಗುತ್ತೆ. ಸೊ ಈ ಏಕಾಗ್ರತೆಗೊಂಡ ಮನಸ್ಸು ನಮಗೆ ಆತ್ಮದ ಪ್ರತಿಯೊಂದು ಮೂಲೆಯೂ ದರ್ಶನ ಮಾಡಿಸುತ್ತಂತೆ. ಅಂದರೆ ಏನು ಅಂದರೆ ನಮ್ಮ ಮನಸ್ಸಲ್ಲಿ ಯಾವುದು ಒಳ್ಳೆಯ ಒಂದು ಅಂಶಗಳಿದೆ, ಯಾವುದು ಕೆಟ್ಟದಿದೆ, ಅದೆಲ್ಲ ಫೈಂಡ್ ಔಟ್ ಮಾಡ್ತಾ ಹೋಗುತ್ತೆ. ಅದನ್ನು ಹೆಂಗೆ ಸಾಲ್ವ್ ಮಾಡೋದು ಅನ್ನೋ ಐಡಿಯಾ ಬರ್ತಾ ಹೋಗುತ್ತೆ. ನಮ್ಗೆ ಒಳಗಡೆನೇ ಜ್ಞಾನ ಸಿದ್ಧಿ ಆಗ್ತಾ ಹೋಗುತ್ತೆ. ಅದು ಒಳ್ಳೇದನ್ನ ಹೆಚ್ಚು ಮಾಡ್ತಾ ಹೋಗಬೇಕು, ಅದೇ ರೀತಿ ಕೆಟ್ಟದ್ದು ಯಾವುದು ಅಂತ ಫೈಂಡ್ ಔಟ್ ಮಾಡಿಸುತ್ತೆ. ನೀನು ಇದರಲ್ಲಿ ಈ ವಿಷಯದಲ್ಲಿ ನೀನು ತಪ್ಪು ಮಾಡ್ತಾ ಇದೆಯಾ, ನಮ್ಮನ್ನು ನಾವೇ ದರ್ಶಿಸ್ಕೊಳ್ತಾ ಹೋಗ್ತೀವಿ. ಆ ತಪ್ಪುಗಳನ್ನ ನಾವು ಆದಷ್ಟು ಕಮ್ಮಿ ಮಾಡಬೇಕು, ಕಮ್ಮಿ ಮಾಡ್ತಾ ಹೋಗಬೇಕು, ಇಲ್ಲ ಸ್ಟಾಪೇ ಮಾಡ್ಬೋದು. ಅದು ತುಂಬ ಯೋಗಿಗಳಿಗೆ ಅದನ್ನು ತಕ್ಷಣ ಸ್ಟಾಪ್ ಮಾಡೋಕ್ಕಾಗುತ್ತೆ. ಬಟ್ ಅಭ್ಯಾಸದ ಸ್ಥಿತಿಯಲ್ಲಿರೋರಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಅದು ಬರೆದಿಟ್ಕೋಬೇಕು, ನನ್ನಲ್ಲಿ ಏನೇನು ಪಾಸಿಟಿವ್ಸ್ ಆಗ್ತಾ ಇದೆ ಈ ಧ್ಯಾನದಿಂದ, ಏನೇನು ನೆಗೆಟಿವ್ಸ್ ಇದೆ ಫೈಂಡ್ ಔಟ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಅದೆಲ್ಲ ಪಾಯಿಂಟ್ ಔಟ್ ಮಾಡ್ತಾ ಹೋದರೆ ಆ ವಿಷಯಗಳು ನಮ್ಮ ಜೀವನದಲ್ಲಿ ಎದುರಾದಾಗ ನಾವು ಯಾವ ಥರ ಡಿಸಿಷನ್ ತೊಗೋಬೇಕು ಯೋಚನೆ ಮಾಡಿ ಮಾಡಿ ಅದನ್ನು ಬೇಡದಿರೋದನ್ನ ಕಟ್ ಮಾಡ್ಕೊಂಡು ಹೋಗ್ಬೋದು, ಬೇಕಾಗಿರೋದನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟಿರಲಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಇನ್ನೂ ಒಳ್ಳೊಳ್ಳೆ ವಿಷಯಗಳನ್ನ ಡಿಸ್ಕಸ್ ಮಾಡೋಣ. Okay, thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು Ethics World Kannada.